ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ವರ್ಷದ ಮೊದಲ ಚಂದ್ರಗ್ರಹಣ ನಡೆಯುತ್ತಾ ಇದ್ದು, ಈ ಬಾರಿ ನಡೆಯುತ್ತಿರುವ ಈ ಚಂದ್ರಗ್ರಹಣವು ತುಂಬಾ ವಿಶೇಷ ಹಾಗೂ ವಿಶಿಷ್ಟವಾಗಿದೆ. ಏಕೆಂದರೆ ಈ ಚಂದ್ರಗ್ರಹಣದಿಂದಾಗಿ ಐದು ರಾಶಿಗಳಿಗೆ ಅದೃಷ್ಟವೋ ಅದೃಷ್ಟ. ಬನ್ನಿ ಹಾಗಿದ್ರೆ ಈ ವರ್ಷದ ಮೊದಲ ಚಂದ್ರಗ್ರಹಣ ಯಾವ ದಿನಾಂಕದಂದು ನಡೀತಾ ಇದೆ, ಚಂದ್ರಗ್ರಹಣ ನಡೆಯುವ ಸಮಯ ಎಷ್ಟು, ಭಾರತೀಯ ಕಾಲಮಾನದಲ್ಲಿ ಗ್ರಹಣದ ಸಮಯ ಎಷ್ಟು, ಗ್ರಹಣ ಎಲ್ಲೆಲ್ಲಿ ಗೋಚರಿಸುತ್ತದೆ ಹಾಗೂ ಐದು ರಾಶಿಗಳ ಮೇಲೆ ಹೇಗೆ ಪ್ರಭಾವವನ್ನು ಉಂಟು ಮಾಡುತ್ತದೆ ಎನ್ನುವಂತಹ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ನೀವು ಕೂಡ ಗ್ರಹಣ ಮತ್ತು ದೇವರ ಮೇಲೆ ನಂಬಿಕೆ ಇದ್ದವರು ಆಗಿದ್ರೆ ತಪ್ಪದೇ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ವಿಡಿಯೋನ ಕೊನೆಯವರೆಗೂ ನೋಡಿ. ವರ್ಷದ ಮೊದಲ ಚಂದ್ರಗ್ರಹಣ ಈ ಐದು ರಾಶಿಗಳಿಗೆ ಅದೃಷ್ಟ ಖುಲಾಯಿಸಲಿದೆ. ಮಾರ್ಚ್ನಲ್ಲಿ ವರ್ಷದ ಮೊದಲ ಚಂದ್ರಗ್ರಹಣ ನಡೆಯಲಿದೆ. ಈ ಚಂದ್ರಗ್ರಹಣವು ಈ ಐದು ರಾಶಿಯವರ ಜೀವನದಲ್ಲಿ ಅದೃಷ್ಟವನ್ನ ತರಲಿದೆ. ಈ ರಾಶಿಗಳು ಯಾವುವು ಎಂಬುದು ಇಲ್ಲಿದೆ ನೋಡಿ. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ನಡೆಯುವ ವಿದ್ಯಮಾನವೇ ಚಂದ್ರಗ್ರಹಣ. ಈ ವರ್ಷದ ಮೊದಲ ಚಂದ್ರಗ್ರಹಣ ಗ್ರಹಣ ಹೋಲಿ ಹಬ್ಬದಂದು ಮಾರ್ಚ್ ಇಪ್ಪತ್ತೈದರಂದು ನಡೆಯಲಿದೆ. ಇದು ಭಾಗಶಃ ಚಂದ್ರಗ್ರಹಣ, ಆದರೆ ಭಾರತದಲ್ಲಿ ಕಾಣಿಸೋದಿಲ್ಲ. ಆಸ್ಟ್ರೇಲಿಯಾ, ಆಫ್ರಿಕಾ, ಉತ್ತರ ಅಮೆರಿಕ, ದಕ್ಷಿಣ ಆಫ್ರಿಕಾ, ಅಂಟಾರ್ಟಿಕ್ ಸಾಗರ, ಪೆಸಿಫಿಕ್ ಸಾಗರ ಸೇರಿದಂತೆ ಹಲವು ದೇಶಗಳಲ್ಲಿ ಗೋಚರಿಸುತ್ತದೆ. ಆದರೆ ಅದರ ಪರಿಣಾಮ ಇಲ್ಲೂ ಕೂಡ ಇರುತ್ತದೆ. ಹಾಗಾಗಿ ಇದರ ಪರಿಣಾಮದಿಂದಾಗಿ ಹಲವು ರಾಶಿಗಳಿಗೆ ಹಿನ್ನಡೆ ಉಂಟಾದರೆ ಕೆಲವು ರಾಶಿಗಳಿಗೆ ಮಾತ್ರ ಹೆಚ್ಚಿನ ಲಾಭ ಇದೆ. ಈ ರಾಶಿಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ಮಿಥುನ ರಾಶಿ. ಚಂದ್ರಗ್ರಹಣದಿಂದಾಗಿ ನಿಮ್ಮ ಆರ್ಥಿಕ ಅಂಶವು ಗಟ್ಟಿಯಾಗಿರಲಿದೆ. ಆದಾಯ ಹರಿದು ಬರಲಿದೆ. ಹೂಡಿಕೆ ಮಾಡುವವರಿಗೆ ಹೂಡಿಕೆಯಿಂದ ಲಾಭ ಉಂಟಾಗಲಿದೆ. ಆರ್ಥಿಕ ಸ್ಥಿತಿ ಉತ್ತಮವಾಗಿರುತ್ತದೆ. ಕುಟುಂಬದಲ್ಲಿ ನೆಮ್ಮದಿ ಸಿಗುತ್ತದೆ. ಕೌಟುಂಬಿಕವಾಗಿ ಆನಂದದಾಯಕವಾಗಿ ಇರುತ್ತೀರಿ. ತಾಯಿ ಲಕ್ಷ್ಮಿಯ ಕೃಪಕಟಾಕ್ಷ ನಿಮ್ಮ ಮೇಲೆ ಇರಲಿದೆ. ಜೀವನ ಸಮಯವಾಗಿ ಸಾಗಲಿದೆ. ಖರ್ಚು ವೆಚ್ಚ ಕಡಿಮೆಯಾಗಲಿದೆ. ಜೇಬಲ್ಲಿ ಹಣ ಉಳಿಯಲಿದೆ. ವ್ಯಾಪಾರ ವಹಿವಾಟು ಮಾಡುತ್ತಿರುವವರಿಗೆ ಇದು ಪ್ರಸಕ್ತ ಸಮಯ. ಲಾಭಯೋಗ, ಹಣಯೋಗ ಇರಲಿದೆ. ಸಿಂಹರಾಶಿ. ಅದೃಷ್ಟ ದೇವತೆಯ ಆಶೀರ್ವಾದವಿದೆ. ತಾಯಿ ಲಕ್ಷ್ಮಿಯ ಅನುಗ್ರಹವಿರಲಿದೆ. ಏನೇ ಆದರೂ ಒಳಿತಾಗಲಿದೆ. ಎಷ್ಟು ದಿನ ಇದ್ದ ಆಸೆ ನೆರವೇರಬಹುದಾಗಿದೆ. ಹೊಸ ಮನೆ ನಿರ್ಮಾಣ ಯೋಗವಿದೆ. ಮನೆ ಅಥವಾ ಆಸ್ತಿ ಖರೀದಿಸುವ ಸಾಧ್ಯತೆ ಇದೆ. ನೆಮ್ಮದಿ ಕೊಡುವಷ್ಟು ಹಣ ಗಳಿಕೆ ಉಂಟಾಗಲಿದೆ. ದಾಂಪತ್ಯದಲ್ಲಿ ಬಹಳ ಸಂತೋಷದಿಂದ ಇರುತ್ತೀರಿ. ಆಹ್ಲಾದಕರ ಸಮಯವನ್ನ ಕಳೆಯಲಿದ್ದೀರಿ. ಹೊಸ ಕೆಲಸವನ್ನ ಆರಂಭಿಸುವುದಕ್ಕೆ ಇದು ಪ್ರಸಕ್ತ ಸಮಯ. ಹೊಸ ಕೆಲಸದಲ್ಲಿ ಗೆಲುವು ಸಿಗಲಿದೆ. ವಹಿವಾಟು ಆಸಕ್ತ ಇರುವವರಿಗೆ ಇದು ಬಹಳ ಒಳ್ಳೆಯ ಸಮಯ. ಆದರೆ ಏನೇ ಉದ್ಯಮ ಮಾಡಿದ್ರೂ ಸಹ ನೂರು ಸಲ ಯೋಚಿಸಿ ಮುಂದಿಡಿ ಇಡುವುದನ್ನ ಬಹಳ ಒಳ್ಳೆಯದು. ಆರ್ಥಿಕ ಪರಿಸ್ಥಿತಿ ಇನ್ನಷ್ಟು ಒಳ್ಳೆಯದಾಗಲಿದೆ.
ಇನ್ನು ಮೂರನೆಯ ರಾಶಿ ಧನು ರಾಶಿ. ನಿಮಗೂ ಅಷ್ಟೇ ಹೂಡಿಕೆ ಮಾಡಲು ಅತ್ಯುತ್ತಮ ಸಮಯ. ಮಾಡಿದ ಬಹುತೇಕ ಹೂಡಿಕೆಗಳು ಕೈ ಹಿಡಿಯಲಿವೆ. ಹಣಕಾಸು ಲಾಭ ಉಂಟಾಗಲಿದೆ. ವ್ಯಾಪಾರ ಕ್ಷೇತ್ರದಲ್ಲಿ ಇರುವವರಿಗೂ ಇದು ಸಂತೋಷದ ಕಾಲ. ಉತ್ತಮ ವ್ಯಾಪಾರ ವೃದ್ಧಿಯಾಗಲಿದೆ. ಆದರೆ ಖರ್ಚುಗಳನ್ನು ನಿಯಂತ್ರಿಸಬೇಕು. ಅಳತೆ ಮೀರಿ ಖರ್ಚು ಮಾಡಲು ಹೋಗದಿರಿ. ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಹೊಸ ವಾಹನ ಅಥವಾ ಹೊಸ ಮನೆ ಖರೀದಿಸುವ ಅದೃಷ್ಟವೂ ಜೊತೆಗಿದೆ. ನಾಲ್ಕನೆಯ ರಾಶಿ ವೃಶ್ಚಿಕ ರಾಶಿ. ಹೂಡಿಕೆ ಮಾಡುವವರಿಗೆ ಇದು ಅದೃಷ್ಟ ಕಾಲ. ಹೂಡಿಕೆ ಮಾಡುವವರು ಅಪಾರ ಗೆಲುವು ಕಾಣುವ ಸಾಧ್ಯತೆ ಇದೆ. ಆದ್ದರಿಂದ ಹಣಲಾಭ ಉಂಟಾಗಲಿದೆ. ಉಳಿತಾಯ ಹೆಚ್ಚಾಗಲಿದೆ. ಜೇಬು ಗಟ್ಟಿಯಾಗಲಿದೆ. ಹೊಸ ವಾಹನ ಖರೀದಿ ಭಾಗ್ಯವು ಗೋಚರಿಸುತ್ತಿದೆ. ವ್ಯಾಪಾರ ವಹಿವಾಟು ನಡೆಸುವುದಕ್ಕೆ ಇದು ಒಳ್ಳೆಯ ಸಮಯ. ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಲಕ್ಷ್ಮಿ ಆಶೀರ್ವಾದ ಇರುವವರೆಗೂ ನೀವು ಮುನ್ನುಗ್ಗುತ್ತಲೇ ಇರ್ತೀರಿ. ಆದಾಯದ ಮೂಲಗಳು ಹೆಚ್ಚಾಗುತ್ತಾ ಹೋಗಲಿದೆ. ಇನ್ನು ಕೊನೆಯ ರಾಶಿ ಕನ್ಯಾ ರಾಶಿ. ಲಕ್ಷ್ಮೀದೇವಿ ನಿಮ್ಮ ಮೇಲೆ ಪ್ರಸನ್ನಳಾಗಿದ್ದಾಳೆ. ಕೇಳಿದ್ದೆಲ್ಲ ಕೊಡುವಷ್ಟು ಧಾರಾಳಲಾಗಿದ್ದಾಳೆ. ನಿಮ್ಮ ಕೆಲಸದಲ್ಲಿ ಯಶಸ್ಸು ಪ್ರಾಪ್ತಿಯಾಗಲಿದೆ. ಉನ್ನತಿ ಗಳಿಸ್ತೀರಿ. ಅದರ ಹಿಂದೆ ಆದಾಯವೂ ಹೆಚ್ಚಲಿದೆ. ಹೊಸ ಮನೆ ಖರೀದಿಸುವ ಯೋಗವಿದೆ. ಹೊಸ ಕಾರು ಖರೀದಿಸಿದ್ದರೂ ಅಚ್ಚರಿ ಇಲ್ಲ. ವ್ಯಾಪಾರ ವಹಿವಾಟಿಗಳಿಗೂ ಇದು ಒಳ್ಳೆಯ ಕಾಲ. ಸಕ್ಸಸ್ ಕಾಣುವ ಸಮಯ. ಆರ್ಥಿಕ ಲಾಭ ಉಂಟಾಗಲಿದೆ. ಆದರೆ ಖರ್ಚು ವೆಚ್ಚಗಳನ್ನು ನಿಯಂತ್ರಿಸದಿದ್ದರೆ ಕಷ್ಟಕ್ಕೆ ಬೀಳುವಿರಿ. ಎಷ್ಟು ಬೇಕೋ ಅಷ್ಟೇ ಕಾಲು ಚಾಚಿದರೆ ಒಳಿತಾಗಲಿದೆ.